Hi all, welcome to my channel Chandu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯಿತು ನಂದು ಡೆಲಿವರಿ ಎಲ್ಲ ಆದಮೇಲೆ ನಾನು ವೀಡಿಯೋಸ್ ಎಲ್ಲ ಏನೂ ಮಾಡಿರಲಿಲ್ಲ. ನೆಕ್ಸ್ಟು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಕಡೆ ಎಲ್ಲ ಯಾವ ರೀತಿ ಬಾಣಿತನ ಎಲ್ಲ ನಡೆಯುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಾವಿರೋದು ಬ್ಯಾಂಗ್ಳೂರ್ ಆದರೂ ಕೂಡ ಬಾಣಿತನಕ್ಕೆಲ್ಲನೂ ಊರ ಕಡೆಗೆ ಬಂದಿದ್ದೀವಿ. ಅಮ್ಮ ಮನೆಯಲ್ಲೇ ಬಾಣಿತನಕ್ಕೆ ಅಂತೇಳ್ಬಿಟ್ಟು ಬಂದಿದ್ದೀನಿ. ನಂದು ಡೆಲಿವರಿ ಎಲ್ಲ ಆಗಿ already one and half month ಆಯಿತು. ನಮ್ಮ ಕಡೆ ಹೇಗೆ ಅಂದರೆ ಫೋನ್ ನೋಡೋಕ್ಕೆ, ವಿಡಿಯೋ ಮಾಡೋದಕ್ಕೆ ಇದಕ್ಕೆಲ್ಲ ತುಂಬಾ ಬೈತಾರೆ, ರಿಸ್ಟ್ರಿಕ್ಷನ್ ಜಾಸ್ತಿ ಬಾಣಿತನದಲ್ಲಿ. ಹಾಗಾಗಿ ನಾನು ಅವೆಲ್ಲ ಏನೂ ಮಾಡೋದಕ್ಕೆ ಹೋಗಿರಲಿಲ್ಲ. ಈಗ ಸ್ವಲ್ಪ ಎಲ್ಲ ಸುಧಾರಿಸ್ಕೊಂಡಿದ್ದಾದಮೇಲೆ ಆವಾಗವಾಗ ಒಂದೊಂದು ವ್ಲಾಗ್ ಮಾಡೋಣ, ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಕಡೆ ಬಾಣಿತನಕ್ಕೆ ಅಂದರೆ ಬಾಣ್ತಿದ್ದೀರಿಗೆ ಯಾವ ರೀತಿ ಸ್ನಾನ ಎಲ್ಲ ಮಾಡಿಸ್ತಾರೆ ಅಂತ ಕೂಡ ಈ ವಿಡಿಯೋದಲ್ಲಿ ಬಾಣಂತಿ ಅವ್ರದ್ದು ದಿನಚರಿ ಯಾವ ರೀತಿ ಇರುತ್ತೆ ಅಂತ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಕಡೆ ಕೂಡ ಅಷ್ಟೇ ಫುಲ್ ಪಥ್ಯದ ಊಟನೇ ಇರುತ್ತೆ. ಒಂದು ಮೂರು ತಿಂಗಳದ್ವರೆಗೂ ಕೂಡ ಈ ಕೆಲವೊಂದು ಆಹಾರಗಳನ್ನ ಅಂದರೆ ಕೆಲವೊಂದು ತರಕಾರಿ ಇದನ್ನೆಲ್ಲ ತಿನ್ನಬಾರ್ದು ಅಂತ ಇರುತ್ತೆ. ಬೇಳೆ ತರಕಾರಿ ಇದನ್ನೆಲ್ಲನೂ ಏನು ತಿನ್ಬೋದು ಅದು ಮಾತ್ರ ಕೊಡ್ತಾರೆ. ಒಂದು ತಿಂಗಳವರೆಗೂ ಫುಲ್ಲು ಪಥ್ಯದ್ದು ಊಟನೇ ಇರುತ್ತೆ. ನಮ್ಮ ಕಡೆ ಎಲ್ಲನೂ ಪಥ್ಯದ ಊಟನೇ ಕೊಡ್ತಾರೆ. ಬಟ್ ಆಗಿನ ಕಾಲಕ್ಕೆ ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು. ಆಗೆಲ್ಲ ಮೂರು ತಿಂಗಳಾದರೂ ಕೂಡ ಇನ್ನೂ ಬರೀ ಬೇಳೆ, ಸೊಪ್ಪು ನೀರು ಇದೆಲ್ಲ ಕೊಡೋರಂತೆ. ಇವಾಗ ಸ್ವಲ್ಪ ಈಗೆಲ್ಲ ತರಕಾರಿ ಎಲ್ಲ ತಿನ್ಬೋದು, ಏನಾಗಲ್ಲ ಅಂತ ಹೇಳೋದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಬೇಳೆ ಸಾರು, ಅವರೇ ಬೇಳೆ ಕೊಡೋದಿಲ್ಲ, ಬರೀ ತೊಗರಿ ಬೇಳೆದು ಸಾಂಬಾರು ಮಾಡಿ ಕೊಡ್ತಾರೆ. ಹಾಗೆ ಟಿಫನ್ ಕೂಡ ಅಷ್ಟೇ, ದೋಸೆ, ಉಪ್ಪಿಟ್ಟು ಈ ಥರ ನಮಗೆ ಸಪ್ರೇಟ್ ಮಾಡಿ ಕೊಡ್ತಾರೆ. ಅದು ಬಿಟ್ಟು ಬೇರೆ ಥರ ಎಲ್ಲ ಊಟದ್ದು ಕೂಡ ಅಷ್ಟೇ ತುಂಬಾ ಕಟ್ಟುನಿಟ್ಟಿರುತ್ತೆ ಬಾಣಿತನದಲ್ಲಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಮ್ಮ ಕಾಲಕ್ಕೂ ನಿಮಗೂ ಸ್ವಲ್ಪ ಬಿಡುತ್ತೆ ಅಂತ. ಅವರು ಕೂಡ ಈಗಿನ ಆಧುನಿಕ ಜಗತ್ತಿಗೆ ಬರ್ತಾ ಬರ್ತಾ ಸ್ವಲ್ಪ ಎಲ್ಲನೂ ತರಕಾರಿ ಎಲ್ಲ ಹಾಕ್ಬಿಟ್ಟು ಈಗ ಸಾಂಬಾರೆಲ್ಲ ಕೊಡ್ತಾರೆ, ಸೊಪ್ಪು ಈ ಥರದ್ದು ಕೂಡ ಎಲ್ಲ ಮಾಡಿ ಕೊಡ್ತಾರೆ. ಆಗೆಲ್ಲ ತುಂಬ ಕಟ್ನಿಟ್ಟು ಮಾಡ್ತಾಯಿದ್ರಂತೆ. ಇವಾಗೂ ಕೂಡ ಅಷ್ಟೇ ಫುಲ್ ರೆಸ್ಟ್ ಮಾಡಬೇಕು, ಹೊರ್ಗಡೆ ಹೋಗೋ ಹಾಗಿರೋದಿಲ್ಲ. ನಮ್ಮದು ಪಾಪದ ಏನು ಕೆಲಸ ಇರುತ್ತೆ ಅದಷ್ಟೇ ನಾವು ಮಾಡೋದು. ಮತ್ತು ಮನೆ ಕೆಲಸ ಕೂಡ ಅಷ್ಟೇ, ಏನೂ ಮಾಡಿಸೋದಿಲ್ಲ ನಮ್ಮ ಹತ್ರ. ಇದು ನಂದು ಮೂರನೇ ಬಾಣಿತನ ಆದರೂ ಕೂಡ ಅಷ್ಟೇ ಅಮ್ಮ ಅಷ್ಟೇ ಇದರಲ್ಲಿ ನೋಡ್ಕೊತಾ ಇದ್ದಾರೆ. ಫಸ್ಟೇ ಹೇಗೆ ನೋಡ್ಕೊತಿದ್ರು ಇವಾಗೂ ಅಷ್ಟೇ. ನಮ್ದು ಏನು ಕೆಲಸನೂ ಇರೋದಿಲ್ಲ, ಚಿಕ್ಕ ಪುಟ್ಟ ಏನಾದರೂ ಪಾಪು ಕೆಲಸ, ಬಟ್ಟೆ ಮಡ್ಚ್ಕೊಳ್ಳೋದು ಈ ಥರದ್ದಷ್ಟೇ ನಮ್ಮದು. ಇನ್ನು ಮನೆ ಕೆಲಸ ಎಲ್ಲ ಏನೂ ಮಾಡಿಸೋದಿಲ್ಲ ನಮ್ಮ ಹತ್ರ. ನಂದು ಮೂರನೇ ಸಿಸೇರಿಯನ್ ಆಗಿರೋದ್ರಿಂದ ನಾವು ಕೂಡ ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಒಂದು ಮೂರು ತಿಂಗಳಾದರೂ ಬೇಕಾಗುತ್ತೆ. ಎದ್ದೆಲ್ಲ ಓಡಾಡೋದಕ್ಕೆಲ್ಲ ಆರಾಮಿರುತ್ತೆ, ಬಟ್ ಕೆಲಸ ಇದೆಲ್ಲ ಬಗ್ಗೋದು ಎದ್ದೊಳೋದು ಈ ಥರದ್ದೆಲ್ಲ ಮಾಡ ಮಾಡಬಾರ್ದು. ಜಾಸ್ತಿ ಮಾಡಿದ್ರೆ ಆಮೇಲೆ ನಮಗೆ ಕೂಡ ಏನಾದ್ರು ಪ್ರಾಬ್ಲಮ್ ಆದರೆ ಕಷ್ಟ. ಆರಾಮಿರ್ತೀವಿ, ಒಂದು ಫಿಫ್ಟೀನ್ ಡೇಸ್ಗೆಲ್ಲ ನಾವು ಆರಾಮ ಆಗ್ತೀವಿ, ಎದ್ದು ಓಡಾಡೋದಕ್ಕೆಲ್ಲ ಫ್ರೀ ಆಗುತ್ತೆ. ಬಟ್ ಏನು ಮಾಡ್ದಂಗೆ ಸ್ವಲ್ಪ ರೆಸ್ಟ್ ಮಾಡಿರೇ ನಮಗೆ ಒಳ್ಳೆಯದು ಅಂತೇಳ್ಬಿಟ್ಟು ಆದಷ್ಟು ರೆಸ್ಟ್ ಮಾಡ್ತೀವಿ.
ಹಾಗೆ ಊಟ ಕೂಡ ಅಷ್ಟೇ, ಸ್ವಲ್ಪ ಉಪ್ಪು ಸಪ್ಪೆ ಖಾರ ಎಲ್ಲ ಕಡಿಮೆ ಹಾಕ್ಬಿಟ್ಟು ಸಪ್ಪೆ ಊಟನೇ ಕೊಡ್ತಾರೆ ನಮಗೆ. ಮತ್ತು ಶೀತದ ಐಟಮ್ ಏನೂ ಕೊಡೋದಿಲ್ಲ. ಮಕ್ಕಳು ನಮಗೂ ಶೀತ ಆಗುತ್ತೆ ಮತ್ತು ಮಗುಗೂ ಶೀತ ಆಗುತ್ತೆ ಅದರಿಂದ ಅಂತೇಳ್ಬಿಟ್ಟು. ಹಾಗೆ ಹೊರ್ಗಡೆ ಕೂಡ ಅಷ್ಟೇ ಗಾಳಿಗೆಲ್ಲ ಹೋಗೋಕ್ಕೆ ಬಿಡೋದಿಲ್ಲ. ಸ್ನಾನ ಕೂಡ ಅಷ್ಟೇ ನಮ್ಮ ಕಡೆ ಚೆನ್ನಾಗಿ ಬಿಸಿಲು ಎಲ್ಲ ಬಂತು ಅಂದರೆ ತಲೆಗೆ ಸ್ನಾನ ಮಾಡಿಸ್ತಾರೆ, ಇಲ್ದಿದ್ರೆ ತಲೆಗೆ ನಮಗೂ ಕೂಡ ಸ್ನಾನ ಕೂಡ ಅಷ್ಟೇ ಕಟ್ಟುನಿಟ್ಟು, ಜಾಸ್ತಿ ತಲೆಗೆ ಸ್ನಾನ ಮಾಡಿಸೋದಿಲ್ಲ. ಆ ಥರ ಬಾಣಿತನ ಮಾತ್ರ ಕಟ್ಟುನಿಟ್ಟಾಗಿ ಮಾಡ್ತಾರೆ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಅವ್ರಿಗೆ ಹೋಲಿಸ್ಕೊಂಡ್ರೆ ಅವ್ರಿಗಂತೂ ಇನ್ನೂ ತುಂಬ ಕಷ್ಟನಂತ ಅವಾಗೆಲ್ಲ. ನಿಮಗೆಲ್ಲ ಇವಾಗ ಇಷ್ಟನ ಓಡಾಡ್ತೀರ, ನಮಗೆ ಎದ್ದೊಳಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟು ನಮಗೆ ಮನೇಲಿ ಇದು ಮಾಡೋರು ಅಂತ ಎಲ್ಲ ಇರೋದ್ರಲ್ಲಿ. ಇವಾಗ ನಮಗೆ ಒಂದು ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ಫೋನ್ ನೋಡೋ ಹಾಗಿಲ್ಲ, ಟಿ ವಿ ನೋಡೋ ಹಾಗಿಲ್ಲ, ಬೈತಾ ಇರ್ತಾರೆ. ರೂಮಿಂದ ಹೊರಗಡೆ ಹೋಗೋದಕ್ಕೆ ಬಿಡು ಬೈತಾರೆ. ಹಾಗೆ ಈಗ ಥಂಡಿ ಬೇರೆನಲ್ಲ, ಮಳೆಗಾಲ, ಮಳೆ ಬರ್ತಾ ಇರುತ್ತೆ, ಚಳಿ ಇರುತ್ತೆ, ಹಾಗಾಗಿ ಹೊರಗಡೆ ಬರಬೇಡಿ, ಶೀತ ಆಗುತ್ತೆ, ನಮಗೆ ಕೋಲ್ಡ್ ಆದರೆ ಪಾಪುಗೂ ಆಗುತ್ತೆ ಅಂತೇಳ್ಬಿಟ್ಟು ಶೀತ ಆಗುತ್ತೆ, ಹೊರಗಡೆ ಬರಬೇಡಿ ಅಂತ ಹೇಳ್ತಾರೆ. ಹಾಗೆ ನಾವು ತಲೆ ಕಟ್ಟಿ ಇಲ್ಲೊಂದು ತಲೆ ಕಟ್ ಕಟ್ತೀವಿ, ಹಾಗೆ ನೆಕ್ಸ್ಟು ಹಿಂಗೊಂದು ಕಟ್ತೀವಿ. ಆಮೇಲೆ ಸ್ವೆಟರು ಎಲ್ಲ ಕೂಡ ಕಂಪಲ್ಸರಿ ಇರುತ್ತೆ. ಈಗ ಬಿಸಿಲೇ ಇರೋದ್ರಿಂದ ನಾನು ಸ್ವಲ್ಪ ತೆಗ್ದಿದ್ದೀನಿ, ಒನ್ ಮಂತ್ವರೆಗೂ ಮಾತ್ರ ತೆಗಿಯಲ್ಲ, ಹಾಗೆ ಫುಲ್ ಹಾಕ್ಕೊಂಡೇ ಇರ್ತೀವಿ. ಇವತ್ತು ಸ್ವಲ್ಪ ಬಿಸಿಲಿತ್ತಲ್ವ, ಸೆಕೆ ಜಾಸ್ತಿ ಅಂತೇಳ್ಬಿಟ್ಟು ಒಳಗಡೆ ಆ ಸೆಕೆ ಆದಾಗ ತೆಗಿತೀವಿ ಅಷ್ಟೇ. ಯಾವಾಗಲೂ ಕೂಡ ಅಷ್ಟೇ ಹಿಂಗೊಂದು ಟೈಟಾಗಿ ಇಲ್ಲೊಂದು ಕಟ್ ಕಟ್ಟಿರ್ತೀವಿ, ಹಾಗೆ ಮಪ್ಲರ್ ಒಂದು ಕಟ್ಕೊತೀವಿ. ಏಕೆಂದರೆ ಹಿಂಗೆ ಟೈಟಾಗಿ ಒಂದು ಕಟ್ಟಿದರೆ ನಮಗೆ ತಲೆನೋವು ಬರೋದಿಲ್ಲ, ತಲೆ ಬಿಗಿ ಇರುತ್ತೆ, ಮುಂದೆ ತಲೆನೋವು ಬರೋದಿಲ್ಲ ಅನ್ನೋ ಕಾರಣಕ್ಕೆ ಒಂದು ಟೈಟಾಗಿ ಕಟ್ತೀನಿ. ನನಗೆ ಮೂರು ಬಾಣಿತನದಲ್ಲೂ ಅಷ್ಟೇ ಆ ಥರ ಟೈಟಾಗಿ ಇಲ್ಲಿಂದ ಹಿಂಗೆ ಹಿಂದಕ್ಕೊಂದು ಕಟ್ಕೊಂಡ್ರೆ ಅದು ತಲೆನೋವು ಬರೋದಿಲ್ಲ ಅಂತೇಳ್ಬಿಟ್ಟು ಟೈಟಾಗಿರುತ್ತಲ್ವ, ನಮಗೆ ಮಲ್ಗೋದಕ್ಕೂ ಕೂಡ ಅಷ್ಟೇ ಒಂಥರ ಚೆನ್ನಾಗಿರುತ್ತೆ, ಕಂಫರ್ಟಬಲಾಗಿ ನಿದ್ದೆ ಬರುತ್ತೆ. ಹಾಗಾಗಿ ಒಂದು ಕಟ್ಕೊಂಡು ಮತ್ತು ಮಪ್ಲರು ಮತ್ತು ಕಿವಿಗೆ ಹತ್ತಿ ಕೂಡ ಅಷ್ಟೇ ಯಾವಾಗಲೂ ಇರುತ್ತೆ. ಹಾಗೆ ತಣ್ಣೀರು ಮುಟ್ಟೋದಿಲ್ಲ, ಏನೂ ಕೆಲಸ ಕೂಡ ಮಾಡೋದಿಲ್ಲ ಅಲ್ವಾ, ಹಾಗಾಗಿ. ಹಾಗೆ ಸ್ವೆಟರ್ ಕೂಡ ಅಷ್ಟೇ ಕಂಪಲ್ಸರಿ ಸ್ವೆಟರ್ ಕೂಡ ಹಾಕ್ಕೊಂಡೇ ಇರ್ತೀವಿ. ಈಗ ನಾವು ಬಾಣಿತನದಲ್ಲಿ ನಮಗೆ ಒಂದು ಫ್ರೀ ಟೈಮ್ ಅಂತ ಸಿಗೋದೇ ಇವಾಗ. ಇವಾಗ ಎಷ್ಟು ನಾವು ಚೆನ್ನಾಗಿ ನಿದ್ದೆ ಮಾಡ್ತೀವಿ, ಎಷ್ಟು ಒಳ್ಳೆ ಬಿಸಿ ಊಟ ತಿಂದು ನಮ್ಮ ನಮ್ಮ ಒಂದು ಬಾಡಿ ಕೂಡ ನಾವು ಕರಗಿಸ್ಕೋಬೋದು. ಹಾಗೆ ಇವಾಗ ನಾವು ಎಷ್ಟು ರೆಸ್ಟ್ ಮಾಡ್ತೀವೋ ಮುಂದೆ ಕೂಡ ನಮಗೆ ಅಷ್ಟೇ ಒಳ್ಳೆಯದು ಅಂತೇಳ್ಬಿಟ್ಟು ತುಂಬಾ ರೆಸ್ಟ್ ಮಾಡಿಸ್ತಾರೆ ಇವಾಗ ನಮಗೆ. ಬೆಳಗ್ಗೆ ಹೊತ್ತು ಒಂದು ಲೋಟ ಬಿಸಿ ಬಿಸಿ ಕಾಫಿ ಕೊಡ್ತಾರೆ, ಅದ್ರ ಜೊತೆ ಬ್ರೆಡ್ ಕೂಡ ಕೊಡ್ತಾರೆ. ಬಟ್ ಬ್ರೆಡ್ ತಿಂದರೆ ಅದು ಜೀರ್ಣ ಆಗೋದಿಲ್ಲ ಬೇಗ, ಮೋಷನ್ಗೆ ಹೋಗೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಕೆಲವೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನೋದಿಲ್ಲ. ಬ್ರೆಡ್ಡು ಅಥವಾ ರಸ್ಕ್ ಈ ಥರದ್ದು ಏನಾದರೂ, ಯಾಕೆಂದರೆ ಹೊಟ್ಟೆ ಹಶ್ವಾಗಿರುತ್ತೆ, ಪಾಪು ಫೀಡ್ ಮಾಡಿಸ್ತೀವಲ್ಲ, ಹಾಗಾಗಿ ನಮಗೂ ಕೂಡ ಹೊಟ್ಟೆ ಹಶ್ವಾಗಿರುತ್ತೆ ಅಂತೇಳ್ಬಿಟ್ಟು ಕೊಡ್ತಾರೆ.
ಊಟ ಏನಾದರೂ ಅನ್ನ ಸಾಂಬಾರೇ ಕೊಡ್ತಾರೆ. ಒಂದು ಮಂತ್ವರೆಗೂ ಸ್ವಲ್ಪ ಅನ್ನ ಸಾಂಬಾರೇ ಕೊಡ್ತಾರೆ. ತಿಂಡಿ ಈ ಥರದವೆಲ್ಲ ಏನೂ ಕೊಡೋದಿಲ್ಲ. ಅನ್ನ, ಬೇಳೆ ಸಾಂಬಾರು ಈ ಥರದ್ದೇ, ಅಂದರೆ ಸಪ್ಪು ನೀರು ಅಂತ ಕರಿತೀವಿ ನಮ್ಮ ಕಡೆ, ಬೇಳೆ ಕಟ್ಟು ಅಂತಾರಲ್ಲ, ಆ ಥರದ್ದೇ ಜಾಸ್ತಿ ಕೊಡ್ತಾರೆ. ಮೆಣಸಿನ ಸಾರು ಅಂತ ಮಾಡಿಕೊಡ್ತಾರೆ, ಇದೇ ಜಾಸ್ತಿ ಕೊಡೋದು. ಚಿಕನ್ ಎಲ್ಲ ತಿನ್ನೋರ್ಗಾದರೆ ಕೊಡ್ತಾರೆ. ಚ ನಾವು ವೆಜ್ಜು ಅಷ್ಟೇ, ನಾನ್ ವೆಜ್ ತಿನ್ನೋದಿಲ್ಲ. ಹಾಗಾಗಿ ನಮಗೆ ಬರೀ ಬೇಳೆಕಟ್ಟು, ಸಪ್ಪು ನೀರು ಮತ್ತು ಮಾಮೂಲಿ ಏನಾದರೂ ತಿಳಿ ಸಾರು ಅಂತೇಳ್ಬಿಟ್ಟು ಮಾಡಿ ಕೊಡ್ತಾರೆ. ಅದು ಬಿಟ್ಟು ನಮಗೆ ಬೇರೆ ಥರದ್ದು ತರಕಾರಿ ಈ ಥರದ್ದು ಕೂಡ ಅಷ್ಟೇ ಒಂದು ಮಂತ್ವರೆಗೂ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಶೀತ ಅದೇ ಶೀತದ್ದಂತೂ ಏನೂ ಕೊಡೋದೇ ಇಲ್ಲ. ಬೇರೆ ಥರ ತರಕಾರಿ ಕೂಡ ಅಷ್ಟೇ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಆಮೇಲೆ ಒನ್ ಮಂತ್ ಮೇಲೆ ಎಲ್ಲ ಸ್ವಲ್ಪ ಸಾಂಬಾರು, ತರಕಾರಿ, ಸೊಪ್ಪು ಈ ಥರದ್ದೆಲ್ಲ ಇಡ್ತಾರೆ. ಬಸ್ಸಾರು ಮಾಡ್ತಾರೆ, ಬೇಳೆ ಹಾಕ್ಬಿಟ್ಟು, ಬೇಳೆ ಕಾ ಏನಾದರೂ ತರಕಾರಿ ಹಾಕ್ಬಿಟ್ಟು ಸೊಪ್ಪು ಎಲ್ಲ ಹಾಕಿ ಬಸ್ಸಾರು ಕೂಡ ಮಾಡಿ ಕೊಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೆ ಅದನ್ನು ಹೇಳ್ತಾ ಇದ್ದೀನಿ. ಹಾಗೆ ಕಾಫಿ ಮಾತ್ರ ಕೊಡ್ತಾರೆ. ಹಾಲು ಕೆಲವೊಬ್ಬರು ಹಾಲು ಕೊಡ್ತಾರೆ, ಕೆಲವೊಬ್ಬರು ಕೊಡೋದಿಲ್ಲ, ಕಫ ಆಗುತ್ತೆ ಅಂತೇಳಿ. ನಮ್ಮ ಮನೇಲಿ ಹಾಲು ಕೂಡ ಕುಡಿ ಅಂತ ಹೇಳ್ತಾರೆ. ಸಕ್ಕರೆ ಕೂಡ ಯೂಸ್ ಮಾಡೋದಿಲ್ಲ, ಬೆಲ್ಲ ಹಾಕಿ ಕೊಡ್ತಾರೆ. ಅದಾದಮೇಲೆ ಟೀ ಕೊಡೋದಿಲ್ಲ, ಟೀ ಕುಡಿದ್ರೆ ಶೀತ ಆಗುತ್ತೆ ಅಂತ ಟೀ ಕೊಡೋದಿಲ್ಲ. ಕಾಫಿ ಕೊಡ್ತಾರೆ, ಕಾಫಿ ಒಂದು ಕುಡಿಬೋದು ಅಷ್ಟೇ. ಅಷ್ಟೇ ತಿಳಿ ಸಾಂಬಾರನ್ನು ಮತ್ತು ಗಂಜಿ ಕೊಡ್ತಾರೆ, ರವೆ ಗಂಜಿ ಕೂಡ ಕುಡಿಬೋದು. ಹಾಗೆ ಮಧ್ಯಾಹ್ನದೊತ್ತು ಕೆಲವೊಬ್ಬರು ಊಟ ಮಾಡಬೇಡಿ ಅಂತಾರೆ, ಕೆಲವೊಬ್ರು, ಯಾಕೆಂದರೆ ನಾವು ಕೂಡ ಮಲಗಿಯೇ ಇರ್ತೀವಲ್ವ, ಹಾಗಾಗಿ ಜೀರ್ಣ ಆಗೋದಿಲ್ಲ. ಹಾಗಾಗಿ ಒಂದು ತಿಂಗ್ಳವರೆಗೂ ಮಧ್ಯಾಹ್ನದೊತ್ತು ಕೂಡ ಅಷ್ಟೇ, ಅಷ್ಟಾಗೇನು ಊಟ ಮಾಡೋದಕ್ಕೆ ಹೋಗೋದಿಲ್ಲ. ಆಮೇಲೆ ಪಾಪು ದೊಡ್ಡದಾಗ್ತಾ ಆಗ್ತಾ ಸ್ವಲ್ಪ ಅದು ಜಾಸ್ತಿ ಫೀಡ್ ಮಾಡ್ತಾ ಮಾಡ್ತಾ ನಮಗೂ ಕೂಡ ಪಾಪುಗೆ ಹಾಲು ಕುಡ್ಸೋದಕ್ಕೆ ಬೇಕಲ್ವ ನಮಗೂ ಫುಡ್ಡು. ಹಾಗಾಗಿ ಮಧ್ಯಾಹ್ನ ಕೂಡ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸ್ವಲ್ಪ ದಿವಸ ಮಧ್ಯಾಹ್ನ ತಿಂದರೆ ಏನಾಗುತ್ತೆ ಅಂದರೆ ನಮಗೆ ಜೀರ್ಣ ಆಗೋದಿಲ್ಲ, ಜಾಸ್ತಿ ಓಡಾಡೋದಿಲ್ಲ, ಮ ಇದ್ದಿದ್ದಾಗೆ ಇರ್ತೀವಲ್ವ, ಹಾಗಾಗಿ ನಮಗೂ ಕೂಡ ಜೀರ್ಣ ಆಗೋದಿಲ್ಲ ಅಂತ ಸ್ವಲ್ಪ ದಿವಸ ಮಧ್ಯಾಹ್ನ ಕೂಡ ಊಟ ತಿನ್ನೋದಿಲ್ಲ. ಆಮೇಲೆ ಈಗೆಲ್ಲ ನಾನು ಮಧ್ಯಾಹ್ನ ಕೂಡ ಊಟ ತಿಂತಾಯಿದ್ದೀನಿ. ಹಾಗೆ ಸ್ವಲ್ಪ ಎದ್ದು ವಾಕ್ ಮಾಡೋದು, ಪಾಪು ಕೆಲಸ ಏನಿರುತ್ತೆ, ಪಾಪುಗೆ ಸ್ನಾನ ಮಾಡಿಸೋದು ಈ ಥರದ್ದು, ಅಂದರೆ ಸ್ನಾನ ನಾನು ಮಾಡಿಸೋದಿಲ್ಲ, ಪಾಪುನ ಎತ್ಕೊಂಡು ಓಡಾಡೋದು ಈ ಥರದ್ದೆಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳ್ನ ಮಾಡ್ಕೊತೀವಿ. ಹೊರಗಡೆ ಹೋಗೋದು ಬರೋದು, ನನ್ನ ಮಗಳಿರೋದ್ರಿಂದ ಅವಳನ್ನ ನೋಡ್ಕೊಳ್ಳೋದು, ಇದೆಲ್ಲನೂ ಕೂಡ ಈಗ ನಾನು ಮಾಡ್ತಾಯಿದ್ದೀನಿ. ಕೂಡ ಅಷ್ಟೇ ಹೊಟ್ಟೆ ತುಂಬ ಊಟ ಮಾಡ್ದೆ. ಹಾಗೆ ಊಟ ಆದಮೇಲೆ ನಾವು ಪಾಪುಗೆ ಹಾಲು ಕುಡ್ಸೋದಕ್ಕೂ ಮೊದಲು ಒಂದು ಪೇಡ್ ಅಡಿಕೆನ ಬಾಯಲ್ಲಿ ಹಾಕ್ಕೊಳ್ಳಿ ಅಂತಾರೆ. ಅದೇನು ಕೇಳ್ತಾರೆ ಅಂತ ನಿಜ ನನಗೂ ಗೊತ್ತಿಲ್ಲ. ಮತ್ತು ಅಡಿಕೆಲೆ ಕೂಡ ಹಾಕ್ಕೊಂಡ್ರೆ ಅದರಲ್ಲಿ ಸುಣ್ಣ ಹಾಕ್ಕೊತೀವಲ್ಲ, ಕ್ಯಾಲ್ಶಿಯಮ್ ಇರುತ್ತೆ, ನಮಗೂ ಕೂಡ ಬೋನ್ಸ್ ಸ್ಟ್ರೆಂತ್ ಸಿಗುತ್ತೆ ಅಂತೇಳ್ಬಿಟ್ಟು ಅಡಿಕೆಲೆ ಕೂಡ ಹಾಕ್ಕೊಳ್ಳೋದಕ್ಕೆ ಹೇಳ್ತಾರೆ. ನಾನು ಕೆಲವೊಂದು ಟೈಮ್ ಹಾಕ್ಕೊತೀನಿ, ಡೈಲಿ ಹಾಕ್ಕೊಳ್ಳೋದಿಲ್ಲ, ಯಾವಾಗಾದರೂ ಒಂದೊಂದು ಟೈಮು ಅಡಿಕೆಲೆ ಕೂಡ ಹಾಕ್ಕೊತೀನಿ. ಅಷ್ಟೇ ನಮ್ಮ ಕಡೆ ಈ ಥರ ಮಾಡ್ತಾರೆ. ಇನ್ನು ಕೆಲವೊಂದು ಏನೇನೋ ಮಾಡ್ತಾರೆ, ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಣ್ಮಕ್ಳಿಗೆ ಏನು ಅಂದರೆ ಈ ಬಾಣಿತನ ಇದೆಲ್ಲ ಮಾಡೋದಕ್ಕೆ ಅಮ್ಮ ಇರಬೇಕು. ಅಮ್ಮ ಇದ್ರೇ ಇದೆಲ್ಲನೂ ಒಂಥರ ಚೆಂದ. ಏಕೆಂದರೆ ಪ್ರತಿ ಎಷ್ಟು ಕೆಲಸ ಇರುತ್ತೆ ಅಂದರೆ ಬಾಣಂತಿ ಮನೆಯಲ್ಲಿ ತುಂಬಾ ಕೆಲಸ ಇರುತ್ತೆ. ಹೋಗೋರು ಬರೋರು, ಮನೆ ಕೆಲಸ, ಪಾಪುದು ಬಟ್ಟೆ, ನಮ್ಮದು ಬಟ್ಟೆ, ಹಾಗೆ ಮನೇಲಿರೋರ್ದು ಕೆಲಸ, ಈ ಥರ ತುಂಬಾ ಕೆಲಸ ಇರುತ್ತೆ. ಬಾಣಂತಿ ಮಗುನ ನೋಡ್ಕೊಳ್ಳೋಕ್ಕೆ ಅಂತಲೇ ಒಬ್ಬರು ಇರಬೇಕು, ಅಷ್ಟು ಕೆಲಸ ಇರುತ್ತೆ. ಅದೇ ಹೇಳ್ತೀವಲ್ಲ, ಅಮ್ಮ ಅನ್ನೋರು ಇದೊಂದು ಕೆಲಸನ, ಬಾಣಿತನ ಅನ್ನೋದೊಂದು ಯಾರೇ ಆಗಲಿ ಹೆಣ್ಮಕ್ಳು ತವ್ರ ಮನೆಗೆ ಹೋದ್ರೇ ಚಂದ. ಅದು ಒಂಥರ ಆ ಅಮ್ಮನಷ್ಟು ಯಾರೂ ಮಾಡೋದಕ್ಕಾಗೋದಿಲ್ಲ. ಮಾಡ್ತಾರೆ, ಅಕ್ಕ ಅತ್ತೆ ಕೂಡ ಮಾಡ್ತಾರೆ. ನಮ್ಮತ್ತೆ ಕೂಡ ಕರೆದ್ರು ಬಾ ನಾನೇ ಮಾಡ್ತೀನಿ ಅಂತ. ಬಟ್ ಅಮ್ಮ ಬೇಡ ಬಿಡು ನಾನೇ ಮಾಡ್ತೀನಿ ಅಂತೇಳ್ಬಿಟ್ಟು, ಇದು ನಂದು ಮೂರನೇದಲ್ವ, ಅಮ್ಮ ಇಲ್ಲ ನಾನೇ ಮಾಡ್ತೀನಿ ಅಂತ ಅಂದರು. ಅಲ್ಗೂ ಬೆಂಗಳೂರಿಗೆ ಬನ್ನಿ ಅಂದೆ ಅಮ್ಮನ್ನ. ಬೆಂಗಳೂರಲ್ಲೆಲ್ಲ ಬೇಡ ಊರಲ್ಲೇ ಬಾ ಅಂತೇಳ್ಬಿಟ್ಟು ಮಗಳಿಗೆ ರಜಾ ಹಾಕಿಸ್ಬಿಟ್ಟು ಬಂದಿದ್ದೀನಿ. ಮತ್ತು ನಮ್ಮ ಅತ್ತೆ ಕೂಡ ಕಾಲೆಲ್ಲ ಅವ್ರಿಗೆ ಓಡಾಡೋದಕ್ಕೆ ಕಾಲು ನೋವು ಅಂತಾರೆ. ಮತ್ತು ಸುಮ್ಮನೆ ಯಾಕೆ ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಅಲ್ಲೂ ಮಾಡೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ನಾನಿಲ್ಲ ಅಲ್ಲೇ ಹೋಗ್ತೀನಿ ಅಂತ. ಸರಿ ನಿನ್ನ ಇಷ್ಟ ಎಲ್ಲಿ ಬೇಕಾ ಅಲ್ಲಿಗೆ ಹೋಗು ಅಂದರು. ಸರಿ ಅಂತೇಳ್ಬಿಟ್ಟು ಅಮ್ಮ ಮನೆಗೆ ಬಂದೆ ನಾನು. ಏಕೆಂದರೆ ಎಷ್ಟು ಕೆಲಸ ಇರುತ್ತೆ ಅಂದರೆ ನಾವು ಏನೂ ಮಾಡೋದಿಲ್ಲ, ನಮಗೂ ಪ್ರತಿಯೊಂದು ಇಲ್ಲಿಗೆ ತಂದು ಕೊಡ್ತಾರೆ. ಬಟ್ಟೆ ಒಗೆಯೋದಿರ್ಬೋದು, ಪಾಪುಗೆ ಸ್ನಾನ ಮಾಡಿಸೋದ್ರಿಂದ ಇರ್ಬೋದು, ಪಾಪು ಕಿರಿಕಿರಿ ಮಾಡ್ತು ಅಂದರೆ ಪಾಪುನ ನೋಡ್ಕೋಬೇಕು, ಈ ಥರದ್ದು ಎಲ್ಲ ಪ್ರತಿಯೊಂದು ಕೆಲಸ ಇರುತ್ತೆ. ನನ್ನ ಮಗಳಿರೋದ್ರಿಂದ ಅವಳನ್ನ ನೋಡ್ಕೋಬೇಕು, ದೊಡ್ಡ ಮಗಳನ್ನ. ಹಂಗಾಗಿ ಪ್ರತಿಯೊಂದು ಕೆಲಸ ಇರುತ್ತಲ್ಲ, ಹಾಗಾಗಿ ಅಮ್ಮ ಎಷ್ಟೇ ಕೆಲಸ ಇರಲಿ ಬಟ್ ನಮಗೂ ಕೆಲವೊಂದು ಟೈಮ್ ಮೂಡ್ ಸ್ವಿಂಗ್ ಆಗುತ್ತೆ. ಈ ಊಟ ಅದು ಇದು ನಿದ್ದೆ ಇಲ್ದಿದ್ದು ಈ ಥರದ್ದೆಲ್ಲ ಕೆಲವೊಂದು ಟೈಮ್ ಎಗರಾಡ್ತಿರ್ತೀವಿ. ಅವ್ರೇನಾದರೂ ಬೈತಾರೆ, ಅದಕ್ಕೆ ನಾವು ರಿಟರ್ನ್ ಅನ್ನೋದು ಈ ಥರ. ಅಂದರೆ ಇವಾಗ ನಾವು ಅವ್ರು ಹೇಳ್ದಂಗೆ ಏನಾದರೂ ಕೇಳಲಿಲ್ಲ ಅಂದಾಗ ಬೈತಾರೆ, ಏನಾದರೂ ಮಾಡ್ಕೊಳ್ಳಿ, ಮುಂದೆ ನಿಮ್ಗೇನಾದರೂ ತೊಂದರೆ ಆದಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಅವ್ರು ಹೇಳ್ದಂಗೆ ಇರಲ್ಲ ಇರಲಿಲ್ಲ ಅಂದರೆ ಹೊರಗಡೆ ಓಡಾಡೋದು ಈ ಥರದ್ದು ಮಾಡಿದಾಗೆಲ್ಲ ಕೆಲವೊಂದು ಟೈಮ್ ಬೈತಾರೆ. ನಮಗೂ ಕೂಡ ಇದ್ದಿತ್ತಾಗೆ ಇದ್ದು ಎಷ್ಟೊತ್ತಿರೋದು, ಮಲಗಿತ್ತಾಗೆ ಮಲಗಬೇಕಲ್ವ, ಹಾಗಾಗಿ ನಾವು ಎದ್ದು ಓಡಾಡೋದು ಈ ಥರ ಮಾಡಿದಾಗ ಬೈತಾ ಇರ್ತಾರೆ. ಬಟ್ ನನಗೆ ಫಸ್ಟು ಬಾಣಿತನಕ್ಕೆ ಹೋಲಿಸ್ಕೊಂಡ್ರೆ ಇವಾಗ ಎಷ್ಟು ಬೆಟರ್ ಅನಿಸುತ್ತೆ. ಮೊದಲನೇದ್ರಾಗಂತೂ ತುಂಬ ಬೈತಾಯಿದ್ರು, ನಾವು ತುಂಬ ಅಪೋಸ್ ಮಾಡ್ತಿದ್ವಿ, ಯಾಕೆಂದರೆ ಅವಾಗ ಹೊಸದಲ್ವಾ. ಬಟ್ ಇವಾಗ ನನಗೆ ಗೊತ್ತಾಗಿದೆ ಯಾವ ರೀತಿ ಇರಬೇಕು ಏನು ಅಂತ. ಈಗೆಲ್ಲ ಅಷ್ಟೊಂದು ಹೇಳಿಸ್ಕೊಳ್ಳೋಕೆ ಹೋಗೋದಿಲ್ಲ, ನಾವೇ ಯಾವ ರೀತಿ ಇರಬೇಕಾಗಿರ್ತೀವಿ. ಬಟ್ ಫಸ್ಟ್ನೇದ್ರಾಗೆ ನಮಗೂ ಹೊಸದಲ್ವ, ಫೋನ್ ನೋಡಬೇಡಿ, ಮಾತಾಡಬೇಡಿ, ಜಾಸ್ತಿ ಹೊರ್ಗಡೆ ಬರಬೇಡಿ, ಇದೆಲ್ಲ ಬೈಯೋರು. ನಮಗೆ ಆವಾಗ ಒಂಥರ ಹೊಸದು, ಇದ್ದಿದ್ದಾಗೆ ಇದ್ದು ಬೇಜಾರಾಗೋದು ಅವಾಗ ಒಂಥರ. ಬಟ್ ಇವಾಗ ದಿನಗಳು ಕಳೆದೋಗ್ತವೆ, ಯಾವಾಗಪ್ಪ ಒಂದು ಐದು ತಿಂಗಳಾಗುತ್ತೆ ಅಂತ ಅನಿಸುತ್ತೆ ಈಗ ಒಂದು ವಾತಾವರಣದಲ್ಲಿ. ಬಟ್ ದಿನಗಳು ಹೇಗೆ ಹೋಗ್ತವೆ ಅಂತ ಗೊತ್ತಾಗೋದಿಲ್ಲ, ದಿನಗಳು ಹೋಗ್ತಾ ಇರ್ತವೆ. ಇದು ಕೂಡ ಒಂದು ಹೆಣ್ಮಕ್ಳಿಗೆ ಇದು ಒಂದು ಪಾರ್ಟ್ ಆಫ್ ಲೈಫು, ಇದನ್ನು ಕೂಡ ಎಂಜಾಯ್ ಮಾಡಿಕೊಂಡು ನಾವು ಕಳೀಬೇಕು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಬಟ್ ಇವಾಗ ಎಷ್ಟು ನಾವು ಕಟ್ಟುನಿಟ್ಟಾಗಿ ಎಷ್ಟು ಚೆನ್ನಾಗಿರ್ತೀವ ಮುಂದೆ ನಮಗೂ ಅಷ್ಟೇ ಒಳ್ಳೆಯದು, ಆರೋಗ್ಯ ಕೂಡ ಅಂತೇಳ್ಬಿಟ್ಟು ಇವಾಗ ಅವ್ರು ಹೇಗೆ ಹೇಳ್ತಾರೆ ಅದಕ್ಕೆ ಕೇಳಿಕೊಂಡು ನಾವು ಕೂಡ ಇರಬೇಕು. ಹಾಗೆ ಬಿಸಿ ಬಿಸಿ ನೀರು, ಬಿಸಿ ಊಟ ತಿನ್ನೋದ್ರಿಂದ ನಮಗೂ ಕೂಡ ಚೆನ್ನಾಗಿ ಜೀರ್ಣ ಆಗುತ್ತೆ, ಮಗುಗೂ ಕೂಡ ಅಷ್ಟೇ ಚೆನ್ನಾಗಿ ಪಾಪು ಏನು ಹಾಲು ಕುಡಿಯುತ್ತಲ್ವ ಅದು ಕೂಡ ಅಷ್ಟೇ ಪಾಪುಗೂ ಚೆನ್ನಾಗಿ ಜೀರ್ಣ ಆಗುತ್ತೆ. ಹಾಗಾಗಿ ಬಿಸಿ ಊಟ ಬಿಸಿ ನೀರು ಜಾಸ್ತಿ ಒಂದು ಇದು ಮಾಡ್ತಾರೆ. ಬಿಸಿ ಊಟ ತಿನ್ನಲಿಲ್ಲ ಅಂದರೂ ಕೂಡ ಅಷ್ಟೇ ಅದಕ್ಕೂ ಬೈತಾರೆ, ಆರಿಸ್ಕೊಂಡು ಕೆದಿಕೊಂಡು ಊಟ ತಿಂತೀರ, ಮಗು ಮೈ ಮುರಿಯುತ್ತೆ, ಮಗುಗೆ ಜೀರ್ಣ ಆಗೋದಿಲ್ಲ, ಹೊಟ್ಟೆಗೆ ಅಳುತ್ತೆ ಪಾಪು ಅಂತ ಎಲ್ಲ ಬೈತಾ ಇರ್ತಾರೆ.
ಏನು ಮಾಡೋಕ್ಕಾಗಲ್ಲ, ದಿನಗಳು ಕಳೆದೋಗ್ತಾ ಇರ್ತವೆ. ನಮ್ಮ ಕಡೆ ಎಲ್ಲ ಈ ರೀತಿ ಎಲ್ಲ ಇರುತ್ತೆ ಬಾಣಿತನ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಕಡೆಯೂ ಇದೇ ರೀತಿನ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಕಡೆ ಬೆಳೆ ಸ್ನಾನ ಮಾಡಿದಾಗ ಕೂಡ ಅಷ್ಟೇ ಬಾಣಂತಿಗೆ ಯಾವ ರೀತಿ ಎಲ್ಲ ಕೇರ್ ಮಾಡ್ತಾರೆ ಅಂತ ಕೂಡ ನಾನು ಶೇರ್ ಮಾಡ್ಕೊತೀನಿ.
ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದು ಬೆಳಗ್ಗೆ ಮಾಡಿರೋ ಅಂಥ ವಿಡಿಯೋ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರು, ಹಾಗೆ ಒಂದು ಲೋಟ ಕಾಫಿ. ಅದಾದಮೇಲೆ ಸ್ವಲ್ಪ ಎಳೆ ಬಿಸಿಲು ಬಂದಮೇಲೆ ಮತ್ತೆ ಹೊರಗಡೆ ಬಂದು ಪಾಪುನ ಸ್ವಲ್ಪ ಬಿಸಿಲಿಗೆ ತೋರಿಸಿ ನಾನು ಕೂಡ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊತೀನಿ. ಅದೆಲ್ಲ ಆದಮೇಲೆ ಸ್ವಲ್ಪ ಟಿಫನ್ ಏನಾದರೂ ಮಾಡಿರ್ತಾರಲ್ವ, ಟಿಫನ್ನ ತಿನ್ಕೊತೀವಿ. ಇವತ್ತು ಟಿಫನ್ಗೆ ಬಂದು ಬೆಂಡೆಕಾಯಿ ಸಾಂಬಾರು ಮಾಡಿದ್ರಮ್ಮ. ಬೆಂಡೆಕಾಯಿ ಸಾಂಬಾರು ಸ್ವಲ್ಪ ಹಾಕ್ಕೊಂಡು ದೋಸೆಗೆ ಈರುಳ್ಳಿ, ತಬಕ್ಸಿ ಸೊಪ್ಪು, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ದೋಸೆ ಮಾಡಿ ಕೊಟ್ಟಿದ್ದರು. ಹಾಗೆ ಅದ್ರ ಜೊತೆ ತುಪ್ಪ ಹಾಕಿ ಕೊಟ್ಟಿದ್ದರು. ತಿಂದಿದ್ದಾಯಿತು. ಟಿಫನ್ ಎಲ್ಲ ತಿಂದಮೇಲೆ ಬಿಸಿಲು ಕೂಡ ಚೆನ್ನಾಗಿ ಬಂದಿತ್ತು ಇವತ್ತು. ಬೆಳಗ್ಗೆ ಪಾಪುದೆಲ್ಲ ಸ್ನಾನ ಎಲ್ಲ ಆದಮೇಲೆ ಅಮ್ಮ ನನ್ನ ಕೂಡ ಸ್ನಾನಕ್ಕೆ ಹೋಗು ಅಂತ ಹೇಳಿರು. ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆದಮೇಲೆ ಚೆನ್ನಾಗಿ ಈ ಥರ ಬಿಸಿಲಿರಬೇಕು. ಬಿಸಿಲಿದ್ದಾಗ ಬಿಸಿಲಿಗೆ ಕೂತ್ಕೊಂಡು ಚೆನ್ನಾಗೆ ತಲೆ ಎಲ್ಲ ಒರೆಸ್ಕೊತೀವಿ. ಸ್ನಾನ ಮಾಡೋಷ್ಟೊತ್ತಿಗೆ ಸ್ವಲ್ಪ ಸುಸ್ತಾಗಿ ಸೆಕೆ ನೀರೆಲ್ಲ ಬರ್ತಾ ಇರುತ್ತೆ. ಬಿಸಿ ಬಿಸಿದು ನೀರು ಹಾಕ್ಕೊತೀವಲ್ಲ ಮೈಗೆ, ಆ ಮೈ ನೋವೆಲ್ಲ ಹೋಗುತ್ತೆ. ಹಾಗೆ ಸೆಕೆ ನೀರು ಕೂಡ ಅಷ್ಟೇ ತುಂಬಾ ಸೆಕೆ ನೀರು ಬರ್ತಾ ಇರುತ್ತೆ. ಬಿಸಿಲು ಕೂಡ ಇತ್ತಲ್ವ, ಹಾಗಾಗಿ ಬಿಸಿಲಲ್ಲಿ ಕೂತ್ಕೊಂಡು ತಲೆ ಎಲ್ಲ ಒಣಗಿಸ್ಕೊತಾ ಇದ್ದೆ. ಹಾಗೆ ನನ್ನ ಮಗಳಿಗೆ ವಿಡಿಯೋ ಮಾಡು ಅಂದಿದ್ದಕ್ಕೆ ಅವಳು ಮೊಬೈಲ್ ಒಳಗಡೆ ತೊಗೊಂಡು ಬರ್ತಾ ವಿಡಿಯೋ ಕೂಡ ಮಾಡ್ಕೊಂಡು ಬರ್ತಾ ಇದ್ಲು. ಹಾಗೆ ನನಗೆ ಒಂದು ಟವಲ್, ಎಕ್ಸ್ಟ್ರಾ ಟವಲ್ ತಂದು ಕೊಡು ಅಮ್ಮ ಅಂದೆ. ಪಾಪ ನನ್ನ ಮಗಳು ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ಏನು ಹೇಳ್ತೀನಿ ಕೆಲಸದೆಲ್ಲ ಮಾಡಿಕೊಡ್ತಾ ಇರುತ್ತೆ. ಅಮ್ಮ ನಿಂಗೆ ಏನು ಹೆಲ್ಪ್ ಬೇಕು ಕೇಳು ಅಮ್ಮ, ನಾನು ಮಾಡಿಕೊಡ್ತೀನಿ ಅಂತ ಎಲ್ಲ. ಈಗ ಚೆನ್ನಾಗಿ ಬಿಸಿಲಲ್ಲಿ ಕೂದಲೆಲ್ಲ ಚೆನ್ನಾಗಿ ಒಣಗಬೇಕು. ಹಾಗೆ ಚೆನ್ನಾಗಿ ಒಣಗಿಸ್ಕೊತೀವಿ. ಒಣಗಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಸಾಂಬ್ರಾಣಿ ಹೊಗೆ ಎಲ್ಲನೂ ಕೊಡ್ತಾರೆ. ಬೆಳ್ಳುಳ್ಳಿ ಸಿಪ್ಪೆ ಇದು ಹೊಗೆ ಎಲ್ಲ ಸ್ವಲ್ಪ ಕೊಡ್ತಾರೆ ನಮಗೆ, ಬಿಸಿ ತಾಗಲಿ ಅಂತ. ಕೂದಲೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡಿದ್ದಾಯಿತು. ಒಣಗಿಸ್ಕೊತಾ ಇದ್ದರೆ ಬಿಸಿಲಲ್ಲಿ ಕೂತಿರ್ತೀವಲ್ವ, ಸೆಕೆ ನೀರು ತುಂಬಾ ಬರ್ತಾ ಇರುತ್ತೆ. ಹಾಗೆ ನನ್ನ ಮಗಳು ಕೂಡ ಅಮ್ಮ ಬೆಳಗ್ಗೆನೇ ರೆಡಿ ಮಾಡಿಬಿಡ್ತಾರೆ ಅವಳನ್ನೂ ಕೂಡ. ಅವಳು ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ತೀಟೆ ಕೂಡ ಜಾಸ್ತಿನೇ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ ಅಲ್ವ, ಈಗ ನೋಡ್ಕೋಬೇಕು. ಹಾಗೆ ಅಮ್ಮ ಕೆಂಡ ಎಲ್ಲ ತಂದು ಕೊಟ್ಟರು. ಇದರಲ್ಲಿ ನಾವು ಸ್ವಲ್ಪ ರಾಗಿ ಹಸಿಟ್ಟು ಮತ್ತು ಅರಿಶಿನ ಪುಡಿನ ಹಾಕ್ಕೊತೀವಿ. ಹಾಗೆ ಒಣಗಿರೋ ಅಂಥ ಬೇವಿಂದ ಸೊಪ್ಪು, ಹಾಗೆ ಬೆಳ್ಳುಳ್ಳಿ ಸಿಪ್ಪೆನ ಹಾಕ್ಕೊತೀವಿ. ಇದೆಲ್ಲ ಹಾಕಿ ಮತ್ತು ಸಾಂಬ್ರಾಣಿ ಎಲ್ಲ ಒಂದೊಂದು ಸರಿ ಹಾಕ್ಕೊಂಡು ಚೆನ್ನಾಗಿ ಅದ್ರದ್ದು ಹೊಗೆ ತೊಗೊತೀವಿ. ಬುಟ್ಟಿ ಇದ್ದರೆ ಚೆನ್ನಾಗಿರೋದು, ಬಟ್ ಬುಟ್ಟಿ ಇಲ್ಲ ನಮ್ಮ ಮನೇಲಿ. ಬಿದಿರು ಬುಟ್ಟಿ ಬರುತ್ತೆ, ಅದರಲ್ಲಿ ಹೊಗೆ ಚೆನ್ನಾಗಿ ಬರುತ್ತೆ. ಆ ಬುಟ್ಟಿ ಇರಲಿಲ್ಲ, ಹಾಗಾಗಿ ನಾನು ಹಾಗೆ ಹಾಕ್ಕೊಂಡು ತೊಗೊತಾ ಇದ್ದೆ. ಹಾಗೆ ಕೆಂಡ ಕೂಡ ಸ್ವಲ್ಪ ಕಡಿಮೆ ಇತ್ತು ಇವತ್ತು. ಹಾಗೆ ಅಮ್ಮಗೆ ಸ್ವಲ್ಪ ಅಲರ್ಜಿ ಇದೆ ಸಾಂಬ್ರಾಣಿದೆಲ್ಲ, ಹಾಗಾಗಿ ಅವರು ಬರೋದಿಲ್ಲ, ಇಲ್ಲಾಂದ್ರೆ ಅವರೇ ಹಾಕ್ತಾರೆ. ಅಮ್ಮಗೆ ಅಲರ್ಜಿ ಇತ್ತಲ್ಲ, ಅವರು ಬರ್ತಾ ಇರಲಿಲ್ಲ. ಹಾಗೆ ಕೂದಲು ಕೆಂಡಕ್ಕೆ ಬೀಳದೆ ಇರೋ ರೀತಿ ನೋಡ್ಕೋಬೇಕು. ಬುಟ್ಟಿ ಇದ್ದರೆ ಚೆನ್ನಾಗಿರೋದು. ಅಮ್ಮ ಬುಟ್ಟಿ ನಮ್ಮನೇಲಿ ಬಿದಿರು ಬುಟ್ಟಿರಲಿಲ್ಲ, ಅದು ಇನ್ನೊಂದು ಪ್ಲಾಸ್ಟಿಕ್ದಿತ್ತು. ನಾನು ಅದರಲ್ಲಿ ಹೊಗೆ ಅಷ್ಟು ಬರೋದಿಲ್ಲ ಅಂತ ಅದು ನಿಕ್ಕೊಂಡಿರಲಿಲ್ಲ. ಹಾಗೆ ತೊಗೊಳ್ತಾ ಇದ್ದೆ ಈ ರೀತಿ.
ಕೂದಲು ಕೆಂಡಕ್ಕೆ ಬೀಳದೆ ಇರೋ ರೀತಿ ನೋಡ್ಕೋಬೇಕು. ಕೆಂಡಕ್ಕೆ ಬಿತ್ತು ಅಂದರೆ ಕೂದಲೆಲ್ಲ ಸುಡುತ್ತೆ, ಹಾಗಾಗಿ ದೂರ ಇಟ್ಕೊಂಡು ಆದಷ್ಟು ತೊಗೋಬೇಕು. ನೆಕ್ಸ್ಟು ಸಾಂಬ್ರಾಣಿ ಕೂಡ ಹಾಕ್ಕೊಂಡು ನೀಟಾಗಿ ಹೊಗೆ ತೊಗೊತಾ ಇದ್ದೆ. ಕಾಲು, ಕೈ, ಮುಖ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಹೊಗೆನ ತೊಗೋಬೇಕು. ಹಾಗೆ ಅದು ಹೊಗೆ ತೊಗೊಳ್ಳೋವಾಗ ಕೆಲವೊಂದು ಟೈಮ್ ಘಾಟಾದಂಗಾಗಿ ಕೆಮ್ಮೆಲ್ಲ ಬರುತ್ತೆ. ಆದಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ತೊಗೋಬೇಕು ಅದನ್ನು ಹೊಗೆನ. ಹಾಗೆ ಕೂದಲೆಲ್ಲ ಒಣಗಿಸ್ಕೊಂಡಿದ್ದೆಲ್ಲ ಆಯಿತು. ತುಂಬಾ ಸೆಕೆ ಆಗ್ತಾ ಇರುತ್ತೆ, ಸೆಕೆ ನೀರು ಕೂಡ ಬರ್ತಾ ಇರುತ್ತೆ, ಬಿಸಿಲು ಕೂಡ ಜಾಸ್ತಿ ಇತ್ತಲ್ವ, ಹಾಗಾಗಿ ಈಗ ಕೂದಲೆಲ್ಲ ಒಣಗಿದಾಗಿದೆ. ಮೊದಲು ಪಾಪುಗೆ ಸ್ನಾನ ಮಾಡಿಸಿ ಪಾಪುನ ಮಲಗಿಸ್ಬಿಟ್ಟು ಆಮೇಲೆ ನಾವು ಸ್ನಾನಕ್ಕೆ ಹೋಗ್ತೀವಿ. ಈಗ ಸ್ವಲ್ಪ ಕೂದಲೆಲ್ಲ ಒಣಗಿದ್ದೆಲ್ಲ ಆದಮೇಲೆ ಈಗ ಒಂದು ಲೋಟ ಬಿಸಿದು ಕಾಫಿ ಅಥವಾ ಬಿಸಿ ನೀರೇನಾದರೂ ಒಂದು ಲೋ ಒಂದು ಗ್ಲಾಸ್ ತೊಗೊತೀವಿ. ನೆಕ್ಸ್ಟ್ ಹಾಗೆ ಕಿವಿಗೆ ಕಾಟನ್ ಅಂದರೆ ಹತ್ತಿ ಬರುತ್ತಲ್ಲ, ಹತ್ತಿ ಒಳಗಡೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಒಂದು ಬೆಳ್ಳುಳ್ಳಿ ತೊಗೊಂಡು ಅರ್ಧ ಪಾಯ ಒಂದು ಕಡೆ ಇನ್ನೊಂದು ಅರ್ಧ ಒಂದು ಕಡೆ ಇಟ್ಕೊಂಡು ನೀಟಾಗಿ ಕಿವಿಗೆ ನೀಟಾಗಿ ಸುತ್ತಬೇಕು. ಕಾಟನ್ ಇಟ್ಬಿಟ್ಟು ನೀಟಾಗಿ ಸುತ್ತಿ ಕಿವಿಗೆ ಇಟ್ಕೊತೀವಿ. ಹಾಗೆ ಫಸ್ಟು ನಮಗೆ ಸ್ನಾನಕ್ಕೆ ನೀರು ಕೂಡ ಅಷ್ಟೇ, ಒಂದು ತ್ರೀ ಫೋರ್ ಟೈಮ್ಸ್ ಸ್ನಾನ ಮಾಡುವಾಗ ನಮಗೆ ಕೆಲವೊಂದು ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಅದು ನೀರನ್ನ ಕೊಡ್ತಾರೆ. ಅದು ನೀರು ಬಿಸಿ ಬಿಸಿ ನೀರನ್ನ ಹಾಕ್ಕೊಳ್ಳೋದ್ರಿಂದ ಮೈ ನೋವೆಲ್ಲ ಹೋಗುತ್ತೆ, ಯಾವುದೇ ರೀತಿ ನಮಗೆ ಇನ್ಫೆಕ್ಷನ್ ಈ ಥರದ್ದು ಏನೂ ಆಗೋದಿಲ್ಲ ಅಂತೇಳ್ಬಿಟ್ಟು ನೀ ಒಂದು ಮೂರು ನಾಲ್ಕು ಥರ ಸೊಪ್ಪೆಲ್ಲ ಹಾಕ್ಬಿಟ್ಟು, ನೀಲಗಿರಿ ಸೊಪ್ಪು, ಬೇವಿನ ಸೊಪ್ಪು ಮತ್ತು ನಿಂಬೆ ಹಣ್ಣಿನ ಸೊಪ್ಪು ಈ ಥರದ್ದೆಲ್ಲ, ಎಳ್ಳಿ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೀರನ್ನ ಬೇಯಿಸಿ ನಮಗೆ ಹಾಕ್ತಾರೆ. ಅದು ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಮಗುಗೆ ಹಾಕೋದಿಲ್ಲ, ತಾಯಿಗೆ ಮಾತ್ರ ಹಾಕ್ತಾರೆ. ನಮ್ಮ ಸ್ಕಿನ್ನಲ್ಲಿ ಏನಾದರೂ ಅಲರ್ಜಿ ಈ ಥರದ್ದೆಲ್ಲ ಆಗಿದ್ದರೆ ಪ್ರೆಗ್ನೆನ್ಸಿಲಿ ಅದೆಲ್ಲ ಹೋಗುತ್ತೆ. ಕೆಲವೊಬ್ರಿಗೆ ತುಂಬ ಬ್ಲ್ಯಾಕ್ ಎಲ್ಲ ಆಗುತ್ತೆ, ನನಗೂ ಕೂಡ ಅಷ್ಟೇ ಮೈಯಲ್ಲೆಲ್ಲ ತುಂಬ ಬ್ಲ್ಯಾಕ್ ಆಗಿತ್ತು, ಅದೆಲ್ಲ ಕೂಡ ಅಷ್ಟೇ ಒಂದು ಎರಡು ಮೂರು ಸರಿ ನೀರು ಹಾಕ್ಕೊಂಡ್ರೆ ಎಲ್ಲ ನೀಟಾಗಿ ಹೋಗುತ್ತೆ. ಹಾಗೆ ಬೇವಿನ ಸೊಪ್ಪನ್ನ ಅರೆದ್ಬಿಟ್ಟು ಅರಿಶಿನ ಮಿಕ್ಸ್ ಮಾಡಿ ಕೂಡ ಅಷ್ಟೇ ಚೆನ್ನಾಗಿ ಹಚ್ಕೊಂಡು ಸ್ನಾನನ ಮಾಡ್ತೀವಿ. ಹಾಗೆ ತಲೆಗೆ ಸ್ನಾನ ಕೂಡ ಅಷ್ಟೇ ನಮ್ಮಲ್ಲಿ ವಾರಕ್ಕೊಂದೇ ಸರಿನೇ ಮಾಡಿಸೋದು. ಕೆಲವೊಂದು ಕಡೆ ಡೈಲಿ ಮಾಡಿಸ್ತಾರೆ, ನಮ್ಮ ಕಡೆ ವಾರಕ್ಕೆ ಒಂದು ಸರಿ ಅಷ್ಟೇ ಮಾಡಿಸೋದು. ಹಾಗೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿದ್ವಲ್ಲ, ಅವಳು ಮಲ್ಕೊಂಡಿದ್ಲು. ಈಗ ನಂದು ಕೂಡ ಸ್ನಾನ ಎಲ್ಲ ಆಯಿತು. ಕಿವಿಗೆಲ್ಲ ಕಾಟನ್ ಎಲ್ಲ ಇಟ್ಕೊಂಡು ಚೆನ್ನಾಗಿ ತಲೆ ಎಲ್ಲ ಒರೆಸ್ಕೊಂಡು ನೆಕ್ಸ್ಟ್ ಈಗ ರಾಗಿ ಹಸಿಟ್ಟು ಮತ್ತು ಅರಿಶಿಣದ ಪುಡಿ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ವ, ಅದನ್ನು ಸ್ವಲ್ಪ ಕಾಲಿಗೆ, ಕಾಲಿಂದ ಉಗುರು ಇರುತ್ತಲ್ಲ ಅದಕ್ಕೆಲ್ಲ ಬೆಳ್ಳುಳ್ಳಿ ಪಾಯ ಎಲ್ಲ ಹಚ್ಕೋಬೇಕು. ಈ ರೀತಿ ಚೆನ್ನಾಗಿ ಹಚ್ಕೊಂಡು ಉಜ್ಕೋಬೇಕು. ಉಜ್ಕೊಳ್ಳೋದ್ರಿಂದ ಕಾವು ಇರುತ್ತೆ ಅಂತ, ಇಲ್ಲ ಥಂಡಿ ಶೀತ ಅಂತ ಆಗುತ್ತಲ್ವ, ಸನ್ನಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು, ಶೀತ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾರೆ. ಬೆಳ್ಳುಳ್ಳಿ ಪಾಯ ಮತ್ತು ಅರಿಶಿಣ ರಾಗಿ ಹಸಿಟ್ಟನ್ನ ಚೆನ್ನಾಗಿ ಉಜ್ಕೋಬೇಕು ಕಾಲಿಗೆ. ಈ ರೀತಿ ಎಲ್ಲ ಉಜ್ಕೊಂಡು ಸಾಕ್ಸ್ನ ಹಾಕ್ಕೊತೀವಿ. ಕಂಪಲ್ಸರಿ ಸಾಕ್ಸು ಮತ್ತು ಒಳಗಡೆ ಕೂಡ ಅಷ್ಟೇ ಸ್ಲಿಪ್ಪರ್ ಹಾಕ್ಕೊಂಡೇ ಓಡಾಡ್ತೀವಿ. ಯಾಕೆಂದರೆ ಟೈಲ್ಸ್ ಬೇರೆ ಇರೋದ್ರಿಂದ ಇದು ಗ್ರಾನೈಟು ತುಂಬಾ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ಉಜ್ಕೊಂಡೇ ಓಡಾಡ್ತೀವಿ.
ಈ ರೀತಿ ಚೆನ್ನಾಗಿ ಕಾಲಿಗೆ ಹಚ್ಕೊತೀವಿ, ಇದು ತುಂಬ ಕಾವಾಗಿ ಬೆಚ್ಚಗಿರುತ್ತೆ ಅಂತ. ಹಾಗೆ ಎರಡು ಕಾಲಿಗೂ ಕೂಡ ಅಷ್ಟೇ ಸಾಕ್ಸ್ ಎಲ್ಲ ಹಾಕ್ಕೊಂಡ್ರೆ ಬೆಚ್ಚಗಿರುತ್ತೆ, ಶೀತ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ನಾನು ಸ್ನಾನ ಮಾಡ್ಕೊಂಡೇನು ಒಳಗಡೆ ಬಂದ ತಕ್ಷಣ ನನಗೆ ಸೆಕೆ ನೀರು ತುಂಬಾ ಸುರಿತಾ ಇದೆ. ಹಾಗೆ ಒಂದು ಲೋಟ ಬಿಸಿ ಬಿಸಿ ನೀರು ಕೂಡ ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ಈಗ ಬೆಚ್ಚಗೆ ಹೊತ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಬಿಡ್ತೀವಿ. ಬೆಚ್ಚಗೆ ಹೊತ್ಕೊಂಡು ಮಲ್ಕೊಂಡಾಗ ಮೈಯಲ್ಲೆಲ್ಲ ತುಂಬಾ ಸೆಕೆ ನೀರೆಲ್ಲ ಸುರಿಯುತ್ತೆ. ಅದು ಸೆಕೆ ಬೆವರೆಲ್ಲ ಕಿತ್ಕೊಳ್ಳುತ್ತಲ್ವ, ಮೈ ಕೂಡ ಕರಗುತ್ತೆ ಅಂತ ಹೇಳ್ತಾರೆ ಅದು ಬೆವರಿಗೆ. ಹಾಗೆ ಪಾಪು ಕೂಡ ಮಲಗಿದೆಯಲ್ವ, ಹಾಗಾಗಿ ನಾವು ಕೂಡ ಚೆನ್ನಾಗಿ ಮಲ್ಕೊಂಡು ರೆಸ್ಟ್ ಮಾಡ್ತೀವಿ. ಈಗ ಸ್ವಲ್ಪ ರೆಸ್ಟ್ ಮಾಡೋದಕ್ಕೂ ಕಷ್ಟನೇ, ಯಾಕೆಂದರೆ ನನ್ನ ದೊಡ್ಡ ಮಗಳು ಬಂದು ಬಂದು ಅಮ್ಮ ಅಮ್ಮ ಅಂತ ಎದ್ದೊಳಿಸ್ತಾ ಇರ್ತಾಳೆ. ಈಗ ಆಲ್ರೆಡಿ ನಂಗೆ ನಿದ್ದೆ ಬಂದಿತ್ತು, ಅವಳು ಬಂದು ಎದ್ದೊಳ್ಸಿಳು. ಆಗ ಒಂದು ಸರಿ ಎದ್ದೆ, ಒಂದು ಸರಿ ಎದ್ದರೆ ಮತ್ತೆ ನಿದ್ದೆ ಬರೋದಿಲ್ಲ. ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ಕೊಂಡು ಅಮ್ಮ ಅಡುಗೆ ಕೂಡ ಆಗಿದೆ, ಬನ್ನಿ ಊಟಕ್ಕೆ ಅಂದರು. ಹಾಗಾಗಿ ಹೊರಗಡೆ ಬಂದು ಕೂತಿದ್ದೀವಿ. ಈಗ ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು ಮಾಡಿದ್ದಾರೆ, ಊಟ ಕೂಡ ಮಾಡಬೇಕು. ಮಗಳು ಮಲ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಳು ಕೂಡ ಇವಳದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ. ಅಮ್ಮ ಕೂಡ ಅಡುಗೆ ಎಲ್ಲ ಆಗಿದೆ, ಊಟ ಹಾಕ್ಕೊಡ್ತಾಯಿದ್ರು. ಹಾಗಾಗಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಈ ರೀತಿ ಇರುತ್ತೆ ಬಾಣಿತನ. ನಮ್ಮ ಬಾಣಂತಿಯವ್ರದ್ದು ದಿನಚರಿ ಕೂಡ ಅಷ್ಟೇ, ಪಾಪನ ನೋಡ್ಕೊಳ್ಳೋದು, ನಮ್ಮದೇನು ಕೆಲಸ ಇರುತ್ತೆ ಅದನ್ನು ಮಾಡ್ಕೊಳ್ಳೋದು, ಇದೇ ರೀತಿಯೇ ಫುಲ್ ರೆಸ್ಟ್ ಮಾಡೋದು. ನನ್ನ ಮಗಳಿರೋದ್ರಿಂದ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಕೂಡ ಅವಳಿಗೆ ಅವಳದ್ದೇನಾದರೂ ಮಾಡ್ತೀನಿ ಅಷ್ಟೇ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.